ಸನ್ಮಾನ್ಯ ಅಧ್ಯಕ್ಷರೇ, ಶಿಕ್ಷಣ ನೀತಿ ಬಗ್ಗೆ ಹಗುರವಾಗಿ ಮಾತಾಡೋದು, ದೇಶ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡೋದ್ರ ಬಗ್ಗೆ ಹಗುರವಾಗಿ ಮಾತಾಡೋದು, ಈ ರೀತಿ ಒಬ್ಬ ಶಿಕ್ಷಣ ಮಂತ್ರಿಗಳು ಹೇಳಿಕೆಗಳು ನಿಜಕ್ಕೂ ಒಂದು ಸರ್ಕಾರಕ್ಕೆ ಸೊ ಒಂದು ರೀತಿ ಗೌರವ ತರುವಂಥದ್ದಲ್ಲ. ಅಧ್ಯಕ್ಷರೇ, ಇವತ್ತು ರೈತರ ಬಗ್ಗೆ ಮಾತಾಡಿದ್ದಾರೆ. ಈ ಬರಗಾಲವಿದ್ದರೂ ಕೂಡ ರೈತರ ಆತ್ಮಹತ್ಯೆ ಪ್ರಕರಣಗಳು ರಾಜ್ಯದಲ್ಲಿ ಕಡಿಮೆ ಆಗಿವೆ. ಕಾರಣ ಏನು? ಕಡಿಮೆ ಆಗಿವೆ ಅಂತ ಇವ್ರು ಹೇಳ್ತಾರೆ. ಇವತ್ತು ಕರ್ನಾಟಕದಲ್ಲಿ ಎಂಟು ತಿಂಗಳಲ್ಲಿ ಎಂಟುನೂರ ಎಪ್ಪತ್ತೈದಕ್ಕೂ ಹೆಚ್ಚು ರೈತರು ಇವತ್ತು ಆತ್ಮ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಕಾರಣ ಬರಗಾಲ, ಸಾಲದ ಬಾಧೆ, ಈ ಒಂದು ವ್ಯವಸ್ಥೆಯಿಂದ. ಆ ದುರ್ದೈವ ಏನಂದ್ರೆ ಅಧ್ಯಕ್ಷರೇ, ಈ ಸರ್ಕಾರದಲ್ಲಿರುವ ಮಂತ್ರಿಗಳು ಹೇಳ್ತಾರೆ, ಆತ್ಮಹತ್ಯೆ ಯಾಕೆ ಮಾಡ್ಕೋತಾರೆ ರೈತರಂದ್ರೆ ಐದು ಲಕ್ಷ ರೂಪಾಯಿ ಪರಿಹಾರ ಸಿಗ್ತೈತೆ ಅಂತೇಳಿ ಆತ್ಮಹತ್ಯೆಯನ್ನು ಮಾಡ್ಕೋತಾರೆ.
ಮಾಡ್ಲಿ ಅಧ್ಯಕ್ಷ.
ಅದ್ರ ಜೊತೆಗೆ ಅಧ್ಯಕ್ಷರೇ,
I on point of order ಅವರು, since he has spoken, he has to keep the record.
ಅರೇ ತಯಾರದೇನ್ರಿ, ಅದು ದಾಖಲೆ ಇದೆ, ಮಾಧ್ಯಮ ಇಡ್ತೇನೆ ಇಡ್ತೇನೆ
ತಗೊಂಬಂದ್ ಇಡಿ, ತಗೊಂಬಂದ್ ಇಡ್ಬೇಕು, ಮಾತಾಡೋದು ಬೇಡ, ತಗೊಂಬಂದ್ ಇಡ್ಬೇಕು.
ತಗೊಂಡ್ ಬಂದು ಇಡ್ತೇನೆ, ಹಂಗೇನಿಲ್ಲ, ಇದು ನಿಮ್ಮ ಮನೆಯಲ್ಲ ಶಿವಾನಂದ ಪಾಟೀಲ್, ಇದು ನಿಮ್ಮ ಮನೆಯಲ್ಲ, ಇದು
ಆ ಇಟ್ಟ ಮೇಲೆ ಮಾತಾಡು ರೇ. ಮಾತಾಡ್ಬೇಕಾದ್ರೆ ಬಾಯಿ ಬಾಯಿ ಒಳಗ್ ಮಾತು ಕರೆಕ್ಟ್ ಇರ್ಬೇಕು.
ನಿಂದು ಕರೆಕ್ಟ್ ಇರ್ಬೇಕಷ್ಟೇ.
ನಾನ್ ನಿಮ್ಗೆ ಕೇಳ್ತಾ ಇರೋದು ತಂದಿಟ್ಟು ಮಾತಾಡಂತ ಹೇಳ್ತಾ ಇದ್ದೆ.
ಹಾ, ತಂದಿಟ್ಟು ಮಾತಾಡ್ಲಿಕ್ಕೆ ಅದು ಅಧ್ಯಕ್ಷರ ಅನುಮತಿ ತಗೊಂಡು ನಾನು ಮಾತಾಡ್ತೀನಿ. ನೀ ಹೇಳ್ದಂಗೆ ಕೇಳಕ್ಕೆ ಬಂದಿಲ್ಲ
ತರಸಿ ಅಧ್ಯಕ್ಷರೇ, ನೀವು ಕೇಳಿರಲ್ಲ,
ಅಧ್ಯಕ್ಷರೇ. ಯಾರು ಜನ
ಯಾವ್ದು ತಾವು ಮಾತಾಡೋ ಒಂದು ಆಧಾರ ರಹಿತವಾಗಿ ಯಾಕೆ ರೈತರ ಅದಕ್ಕಾಗಿ ತೀರಿ ಹೋಗ್ತಾರೆ ಅಂತ ಹೇಳಿ ತಪ್ಪು ಸಂದೇಶ ಹೋಗುದು ಬೇಡ ಅಂತ ಹೇಳ್ತಾರೆ ಈಗ ಅವರು.
ಜನ ಬರಗಾಲವನ್ನ ಅಂದ್ರೆ ಈಗ ಈಗ ತಾವೇನು ಆದೇಶ ಮಾಡ್ತೀರಿ?
ನಾನು ಅದಕ್ಕೆ ಅಂತ ಹೇಳಿದ್ರೆ
ಅದು ಅದು ಆಗುತ್ತಾನೆ ಮಾತಾಡಬಾರ್ದು ಅಂತ ಹೇಳ್ತೀರ ಹೆಂಗ?
ಸನ್ಮಾನ್ಯ
ಮಾತಾಡಬಾರ್ದು ಅಂತ
ನೀವು ತಂದಿಡ್ಸಿ
ಅಧ್ಯಕ್ಷರೇ,
ಹೇಳಿಲ್ಲ.
ಅಧ್ಯಕ್ಷರೇ.
ಆಧಾರ ಇಟ್ಕೊಂಡೇ ಮಾತಾಡ್ಬೇಕು ಅಂದ್ರೆ, ಆಧಾರ
ಈಗ ದುಡ್ಡಿಗೆ
ನಾನು ಪಾಯಿಂಟ್ ಆಫ್ ಆರ್ಡರ್ ಎತ್ತಿದ್ದೀನಿ.
ಇಟ್ಕೊಂಡೇ ಮಾತಾಡ್ಬೇಕಂದ್ರೆ ಯತ್ನಾಳ್ ಅವರು ಅರ್ಧ ಮಾತು ಮಾತನಾಡಕ್ಕೆ ಆಗೋದಿಲ್ಲ.
ದುಡ್ಡಿಗಾಗಿ ರೈತರ ಆತ್ಮಹತ್ಯೆ ಮಾಡಿಕೊಳ್ತಾರೆ ಅಂತ ತಾವು ಹೇಳಿದ್ದೀರಿ, ಅದು ಸರಿ ಇಲ್ಲ. ಅದನ್ನ ಕಡ ಕಡತ ತೆಗೀರಿ.
ಆಧಾರ ಇಲ್ದೇನೆ ಯತ್ನಾಳ್ ಅವ್ರು ಮಾತಾಡ್ಕೊಂಡು
ಪಾಯಿಂಟ್ ಆಫ್ ಆರ್ಡರ್ ರೇಸ್
ಆವಾಗ ಅದನ್ನ
ಬಂದಿರೋದು.
ಮಾಡಿದ್ಮೇಲೆ
ಪಾಯಿಂಟ್ ರೇಸ್ ಮಾಡ್ತಾರೆ.
ಅವ್ರಿಗೆ ಒಂದು
ನೀವು ತರ್ಸೋದು ನಿಮ್ ಜವಾಬ್ದಾರಿ ಅಷ್ಟೇ.
ಆಯ್ತು, ಅದು ಬಿಟ್ಟು ಮುಂದೆ ಹೋಯ್ತು, ಅದನ್ನ ಕಡ್ದನ್ನು
ಎಕ್ಸೆಪ್ಷನ್ ಇರ್ಲಿ,
ನೀವ್ ಹೇಳ್ಬೇಕಂತ ಲಾ
ತೆಗಿಸಿ ಮುಂದಕ್ಕೆ ಹೋಗಿ.
ಇಲ್ಲ, ಕಡತ
ಮಿನಿಸ್ಟರ್
ಅವ್ರಿಗೆ ಒಂದು ಎಕ್ಸೆಪ್ಷನ್ ಇರ್ಲಿ ಅಧ್ಯಕ್ಷರೇ.
ಯಾಕೆ ತೆಗಿಸ್ತೀರಿ?
ಯತ್ನಾಳ್ ಅವ್ರಿಗೆ ಮಾತ್ರ exception ಇರ್ಲಿ,
ನೀವೇ ಹೇಳ್ಬೇಕು. You have to come to
ಆಯ್ತು, ಅದನ್ನ ಈಗ
ಆಧಾರ
ಇಲ್ಲ,
ಕಡದಿಂದ ನಾವು
ಇರ್ಲಿ ಬಿಡ್ಲಿ, ಯತ್ನಾಳ್ ಅವ್ರು
ಕಡತ ಯಾ
ಇಲ್ಲ,
ತೆಗೆಸಿದ್ದೇವೆ, ನೀವು ಮುಂದಕ್ಕೆ ಹೋಗಿ.
ಮಾತಾಡ್ಬೋದು.
ನಾನು ಪಾಯಿಂಟ್ ಆಫ್ ಆರ್ಡರ್ ರೇಸ್ ಮಾಡ್ತೀನಿ,
ಯಾಕಂದ್ರೆ ಅವ್ರು
ಕಡತ ಯಾಕೆ
ರೇಸ್
ರಾಜಕೀಯನೇ ಹಾಕಿ ನಡ್ಕೊಂಡ್
ತೆಗಿಸ್ತೀರಿ?
ಮಾಡಿದ್ದೀನಿ.
ಬಂದಿದೆ.
ನನಗೆ ನನಗೆ ನೀವು ಉತ್ತರ
ಆ ಬರಗಾಲದ
ಅವ್ರ
ಆ ಒಂದು
ಕೊಡ್ಬೇಕು.
ವಿಚಾರದಲ್ಲಿ
ಮಾತು ಬಂದು
ರಾಜಕೀಯನೇ ಆಧಾರ ಇಲ್ಲದೆ ಮಾತನಾಡ್ಕೊಂಡು
ಆತ್ಮಹತ್ಯೆ ಮಾಡ್ಕೊಳ್ಳೋದು ಆ ರೀತಿ
ಹಂಗಲ್ಲ,
ಐದು ಲಕ್ಷಕ್ಕೆ ಬೇಕಾಗಿ
ಬಂದಿದ್ದಾರೆ. ಇವತ್ತು ಕೂಡ ರಾಜಕೀಯ
he has to keep the record.
ರೈತರು
ಮಾತಾಡ್ತಾವ್ರೆ.
ಅವ್ರು ಕ್ಷಮೆ ಬೇಡಬೇಕು ರಾಜ್ಯದ ಜನರದು,
ಅಲ್ಲ ಅಲ್ಲ
ಈಗ
ರೈತರ ಕ್ಷಮೆ
ರೈತರು ಸೂಸೈಡ್ ಮಾಡ್ತಾವೆ
ಆಲ್ರೆಡಿ ಅಧ್ಯಕ್ಷರೇ
ಬೇಡಬೇಕು.
ಯತ್ನಾಳ್ ಇಲ್ಲಿದ್ದ ಸತ್ಯ ಮಾತಾಡೋದು, ಅಲ್ಲಿ ನಿಂತ್ಕೊಂಡು ಬರೀ ಸುಳ್ಳು ಸುಳ್ಳೆ ಆರೋಪ ಮಾಡ್ತೀಯ.
ಅಧ್ಯಕ್ಷರೇ ಆಲ್ರೆಡಿ ನಾ ಕೋರ್ಟ್ ನಲ್ಲಿ ಕೇಸ್ ಹಾಕಿದ್ದೀನಿ. ಆ ರೆಕಾರ್ಡ್ ನೀವು ತರಿಸ್ಬೇಕು.
ತರ್ಸಿ ತರ್ಸಿ
He has to come to witness.
Okay,
ಅಧ್ಯಕ್ಷರೇ. ಅದೇ ರೀತಿ ಬೆಳಗಾವಿಯಲ್ಲಿ ಸಭೆ ಇಲ್ಲ ಅಧ್ಯಕ್ಷ, ನಾನು ನೋಡಿ.
ಸನ್ಮಾನ್ಯ ಅಧ್ಯಕ್ಷ, ಒಂದ್ ನಿಮಿಷ.
The Honorable Minister has raised a point of order. You will have to give justice to the point of order.
Yes,
ಮಾನ್ಯ ಬಸನಗೌಡರು ಏನು ಹೇಳಿದರು, ಆ ಮಾತಿಗೆ ತಕರಾರು ಮಾಡಿ ಅದರ ಪುರಾವೆಯನ್ನು ತರಿಸಿ ಇಡಿ ಅಂತ ಹೇಳಿದರು.
Before the court also.
ಅದು ಒಂದು ಒಂದು second
ಆಯ್ತು.
He cannot speak it also.
one one second one second one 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 second one second ಈಗ
I made all the party, party to all the papers also.
ಅಧ್ಯಕ್ಷರೇ, ಇಲ್ಲಿ ಮಾತಾಡೋದು ಏನೋ ಸಬ್ಸ್ಟಿಟ್ಯೂಟ್ಸ್ ಆಗ್ತದ, ನೀವು ರೂಲಿಂಗ್ ಕೊಡಿ.
ಸ ಪಾಯಿಂಟ್ ಆಫ್ ಆರ್ಡರ್ ಅಂದರು, ಸಬ್ ಜುಡಿಸ್ ಅಂದರು, ಕೋರ್ಟ್ನಾಗಿದೆ ಇದ್ರು, ಇದೆಲ್ಲ ಆದಾಗ ಅವರು ಅದನ್ನು ತಂದಿಡ್ತೀವಿ ಅಂತಂದರೆ ಅವ್ರಿಗೆ ಆ ಟೈಮ್ ಕೊಡಿ, ಆ ಪಾಯಿಂಟ್ ಆಫ್ ಆರ್ಡರನ್ನು ಆಮೇಲೆ ನೀವು ಒನ್ ಸೆಕೆಂಡ್ ಒನ್ ಸೆಕೆಂಡ್ ಆಮೇಲೆ ಡಿಸ್ಪೋಸ್ ಮಾಡಿ.
ಕೋರ್ಟ್ನಲ್ಲಿ ಇದ್ದಂಥದ್ದು ಯಾವುದನ್ನು ಮಾತಾಡಬಾರ್ದು ಅಂತ ಹೇಳಿ. ಹಾ
ಇಲ್ಲದೇ ಇದ್ದರೆ ಆ ಕೋರ್ಟ್ನಲ್ಲಿ ಆ ವಿಷಯ ಇರೋದ್ರಿಂದ ಅದನ್ನು ಎತ್ತಬೇಡಿ ಅಂತೇಳಿ ಹೇಳಿ ಅದಕ್ಕೆ ಸಂಬಂಧಿಸತಕ್ಕಂಥದ್ದನ್ನು ಇಲ್ಲಿ ಚರ್ಚೆಗೆ ಅವಕಾಶ ಕೊಡುವ.
ಈಗ ಇದನ್ನು ದೀರ್ಘ ತಗೊಂಡು ಹೋಗದೆ
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಅದು ಸಬ್ಜುಡಿಸ್ ಆದ ಕಾರಣ ಅದು ಆ ವಿಚಾರ ಪ್ರಸ್ತಾವ ಮಾಡೋದು ಬೇಡ, ಮತ್ತೆ ಕಡತನ ಕೂಡ ತೆಗೀರಿ ಅದನ್ನು ಮುಂದಕ್ಕೆ
ಅಲ್ಲ
ಅಧ್ಯಕ್ಷರೇ
ಹೋಗ್ಲಿ.
ಅಧ್ಯಕ್ಷರೇ, I have made even Vijayendra party also. I will make it clear.
ಮಾಡಿ ಮಾಡಿ ನೀವು ಯಾರ್ಯಾರು ಪಾರ್ಟಿ ಮಾಡೋದು ಮಾಡಿ,
ಅಲ್ಲ, ಕೋರ್ಟ್ ಕೊಟ್ಟದ್ದು ನಮಗೆ ಆಯ್ತು, ಕೋರ್ಟಲ್ಲಿ ವಿಷಯ ಬಿಟ್ಟು
ಕಾಪಿ ಇದೆಯಾ?
ಎಲ್ಲ ಎಷ್ಟು ಪಾರ್ಟಿ ಮಾಡ್ತೀರಿ ಮಾಡಿ, ಅದಕ್ಕೆಲ್ಲ ನಾವು ತಯಾರಾಗಿದ್ದೀವಿ.
ಮಾತಾಡುವಾಗ ಮುಂದಕ್ಕೆ ಹೋಗ್ಲಿ, ಮುಂದಕ್ಕೆ ಹೋಗ್ಲಿ.
ಅಧ್ಯಕ್ಷರೇ, ಅಷ್ಟೇ ಅಲ್ಲ, ಐದು ಲಕ್ಷ ರೂಪಾಯಿಗೆ ಆತ್ಮಹತ್ಯೆ ಮಾಡ್ಕೋದು ಅಷ್ಟೇ ಅಲ್ಲ, ರೈತರು ಬರಗಾಲ ಬರಲಿ ಅಂತೇಳಿ ಬಯಸ್ತಾರೆ. ಹ್ಮ್ ಇದು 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 ಇದನ್ನು ದಾಖಲೆ ಬೇಕಾ?
It you have to get the records. ಅಧ್ಯಕ್ಷರೇ, ನಾನು ನಿಮಗೆ ಹೇಳ್ತಾ ಇದ್ದೀನಿ, ಇಲ್ಲೋಡ ಮಾಧ್ಯಮಗಳು ಏನ್ ಬೇಕಾದ ಹೇಳಿ, ಮಾಧ್ಯಮಗಳನ್ನೇ ಪಾರ್ಟಿ ಮಾಡಿದ್ದೀನಿ, ಇವ್ರನ್ನು ಮಾಡ್ತೀನಿ ನಾಳೆ.
ಅಂದ್ರೆ ಮಾಧ್ಯಮಗಳು ಹೇಳೋದೆಲ್ಲ ಸುಳ್ಳು ಅನ್ನಂಗಾಯ್ತು. ಮಾಡಿ ಮಾಡಿ ಮಾಧ್ಯಮಗಳ ಆಧಾರದ ಮೇಲೇನೆ ಅಧ್ಯಕ್ಷರೇ.
ಆಯ್ತು, ಮುಂದಕ್ಕೆ ಆಯ್ತು, ಅದು ಮುಂದಕ್ಕೆ ಹೋಗಿ ಅವರೇ.
ಮೇಲೆ ಯಾವುದು ಮಾತಾಡಬಾರ್ದು ಅಧ್ಯಕ್ಷ ಹೌಸ್ನಲ್ಲಿ. He has to have evidence.
ಮತ್ತೆ ಅದು ಎದ್ರ ಆಧಾರ ಮ್ಯಾಗ ಮಾತಾಡ್ಬೇಕ್ರಿ? ಯಾ ಯಾರು ಯಾರು ಎಲ್ಲಾರು
ಏ, ಯಾರು ಮಾತಾಡ ಬಿಡಯ್ಯ,
ಆಧಾರ ಇಟ್ಟುಕೊಂಡು ಮಾತಾಡಿ ಅಂತ ಹೇಳ್ತಾರೆ.
ಕೋರ್ಟ್ ಮಾಡೋದು ಯಾವುದು?
Have some proof and talk.
ಸುಮ್ನೆ ಕುತ್ಕೋ, ನಿನ್ಗೇನ್ ಗೊತ್ತಿದೆ?
ಕೋರ್ಟ್ ಮಾಡೋದು ಯಾವುದು?
ಸುಮ್ನೆ ಕುತ್ಕೋ, ಏನಾರು ಗೊತ್ತಿದ್ರೆ ಏನಾರ ಮಾತಾಡು.
ಯಾರೇ ಮಾತಾಡಿದ್ರು ಅಧ್ಯಕ್ಷರೇ, ನೀವು ಒಂದು ರೂಲಿಂಗ್ ಕೊಡಿ, ಮಾಧ್ಯಮಗಳಲ್ಲಿ ಬಂದಂಥದ್ದನ್ನ ಯಾರೂ ಇನ್ ಮ್ಯಾಗ ಕೋರ್ಟ್ ಮಾಡಬಾರ್ದು ಅಂತ ಹೇಳಿ ಬಿಟ್ಟು ಬಿಡ್ತೀವಿ.
ಸುಮ್ನೆ ಏನಾರ ಮಾತಾಡ್ತೀಯಲ್ಲ.
ಮತ್ತೆ ಜನರಿಗೆ ತಲುಪುವುದು ಯಾವುದ್ರ ಮೂಲಕ?
ಈಗ ಈ ವಿಚಾರ ಎಲ್ಲ ಕೂಡ ಕೋರ್ಟಲ್ಲಿ ಇದೆ, ಸಬ್ಜುಡಿಸ್ ಆಗ್ತದೆ, ಕೋರ್ಟಲ್ಲಿ ಇದೆಯಲ್ಲ, ನೀವು ಅದು ಬಿಟ್ಟು ಬೇರೆ ಸಬ್ಜೆಕ್ಟ್ ತೆಕ್ಕೊಳ್ಳಿ ಈಗ.
ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಇಲ್ಲಿ ವಿಧಾನಸಭೆಯಲ್ಲಿ ಸಬ್ ಜುಡಿಷಿಯಲ್ ಬರ್ತದೆ. ನಾನು ವಿಧಾನ ಪರಿಷತ್ ಸದಸ್ಯನಿದ್ದಾಗ ಸುಪ್ರೀಂ ಕೋರ್ಟು ಕಾವೇರಿ ವಿಚಾರದಲ್ಲಿ ನಮ್ಮ ರಾಜ್ಯದ ವಿರುದ್ಧ ಹೇಳಿಕೆ ಕೊಟ್ಟಾಗ ನಾನು ಅದನ್ನು ಸಹ ಟೀಕೆ ಮಾಡಿದ್ದೀವಿ. ಏನು ಅಧಿಕಾರ ಇಲ್ವೋ ಸಂಸತ್ತಿಗಿರೋ ಸುಪ್ರೀಂ, ನಾವು ಸುಪ್ರೀಮು.
ಆಯ್ತು,
ಆಯ್ತು, ರೂಲಿಂಗ್ ಅಧ್ಯಕ್ಷರು ಕೊಡ್ಲಿ.
ಆ ಮುಂದಕ್ಕೆ ಹೋಗ್ಲಿ.